ವೇದಿಕೆ ಮೇಲಿರುವಂಥ ಗಣ್ಯರೇ, ಮಹಿಳೆಯರೇ, ಮಹನೀಯರೇ, ಪೂಜ್ಯ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು ಮುಖ್ಯವಾದ ಕಣ್ಣಿನ ಬಗ್ಗೆ ಒಂದು ವಿಚಾರವನ್ನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆದ ವಿಷಯ ಏನಂದ್ರೆ ಡಿಜಿಟಲ್ I strain ಅಂತೀವಿ. ತಮಗೆ ಗೊತ್ತಿರುವ ಹಾಗೆ ಇತ್ತೀಚೆಗೆ ಕಂಪ್ಯೂಟರ್, ಲ್ಯಾಪ್ಟಾಪ್, ಟಿವಿ ಬಳಕೆ ಹೆಚ್ಚಾಗ್ತಿದೆ ಮಕ್ಕಳಲ್ಲಿ, ಅದು ಎಸ್ಪೆಷತವಾಗಿ. ಅದರಿಂದ ಕಣ್ಣಿನ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ನೋದನ್ನ ಮತ್ತು ಅದರ ಪರಿಹಾರ ಹೆಂಗ್ ಕಂಡುಹಿಡಿಬೋದು ಮತ್ತು ಅದನ್ನ ಹೆಂಗ್ ತಡೆಗಟ್ಟಬೋದು ಅನ್ನೋದ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಡಿಜಿಟಲ್ ರೆವಲ್ಯೂಷನ್ ಅಂತೀವಿ. ಬರ್ತಾ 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 ಬಳಕೆ ಒಂದು ಮೊಬೈಲು, ಕಂಪ್ಯೂಟರ್, ಅದರಲ್ಲೂ ಆಧುನಿಕತೆ ಬರ್ತಾ ಬರ್ತಾ ಹೋದಂಗೆಲ್ಲ ಒಂದು ಮೊಬೈಲ್ ಬಳಕೆಯಿಂದ ಈಗ ಮಲ್ಟಿಪಲ್ ಡಿವೈಸಸ್ ಅಂತೀವಿ. ಅಂದ್ರೆ ಒಬ್ರು ಲ್ಯಾಪ್ಟಾಪ್ ಬಳಕೆ ಜಾಸ್ತಿ ಆಗಿದೆ, ಕಂಪ್ಯೂಟರ್ ಬಳಕೆ ಜಾಸ್ತಿ ಆಗಿದೆ. ಇದರಿಂದ ದುಷ್ಪರಿಣಾಮಗಳು ಏನಾಗುತ್ತೆ ಮತ್ತೆ ಇದರಿಂದ ಲಕ್ಷ ರೋಗ ಲಕ್ಷಣಗಳು ಏನಿರುತ್ತೆ, ಇದನ್ನ ಪ- ತಡಿಬೋದು ಹೆಂಗೆ ಅಂತ ಹೇಳ್ಬೋದು. ಈ ಡಿಜಿಟಲ್ I ಸ್ಟ್ರೈನ್ಗೆ ನಾವು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತಾನೂ ಹೇಳ್ತೀವಿ. ಸಹಜವಾಗಿ ಯಾರು ಒಬ್ಬ ಸ್ಕ್ರೀನ್ ಟೈಮ್ ಅಂತೀವಿ, ಒಂದು ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಕೆಯನ್ನ ಮೂರರಿಂದ ನಾಲ್ಕು ಗಂಟೆಗಳ ಕಾಲಕ್ಕಿಂತ ಹೆಚ್ಚಿತವಾಗಿ ಉಪಯೋಗಿಸ್ತಾರೋ ಅಂಥವರಲ್ಲಿ ಕೆಲವೊಂದು ರೋಗ ಲಕ್ಷಣಗಳು ಅಥವಾ ಕಣ್ಣಿನ ಲಕ್ಷಣಗಳು ಕಂಡು ಬರ್ತವೆ ಮತ್ತು ಅದನ್ನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ತಮಗೆ ಗೊತ್ತಿರುವ ಹಾಗೆ ಎಂಬತ್ತು ಪರ್ಸೆಂಟ್ ಜನಗಳಲ್ಲಿ ಮನೆಯಲ್ಲಿ ಒಂದಲ್ಲ ಒಂದು ಡಿಜಿಟಲ್ ಡಿವೈಸ್ ಇದ್ದೇ ಇರುತ್ತೆ. ಮೊಬೈಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು. ಇದರ ಹೆಚ್ಚಿನ ಬಳಕೆಯಿಂದ ಯಾರಲ್ಲಿ ತೊಂದರೆ ಆಗುತ್ತೆ? ಒಂದು, ಯಾರಲ್ಲಿ ದೃಷ್ಟಿದೋಷ ಇರುತ್ತೆ, ಯಾರು ಸಮಯವನ್ನೇ ಕೊಡದಲೆ ದಿನದಲ್ಲಿ ಮೂರು ಅಥವಾ ನಾಲ್ಕು ಅಥವಾ ಈಗ ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ನೋಡಿರ್ಬೋದು ಅಥವಾ ಯಾವುದೋ ಪ್ರೊಫೆಷನಲ್ ಡಿಮ್ಯಾಂಡ್ ಆಗಿರ್ಬೋದು, ಅವರಲ್ಲಿ ಏಳು ಎಂಟು ಗಂಟೆಗಟ್ಟಲೆ ಈ ಸ್ಕ್ರೀನ್ ಟೈಮ್ ಉಪಯೋಗಿಸೋದ್ರಿಂದ ಕಣ್ಣಲ್ಲಿ ಪರಿಣಾಮಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸಹಜವಾಗಿ ಈ ತರ ಸ್ಕ್ರೀನ್ ಟೈಮ್ ಅಥವಾ ಮೊಬೈಲ್ ಬಳಕೆ ಮತ್ತೊಂದರಿಂದ ಹೆಚ್ಚಿಂದ ಆಗೋ ದುಷ್ಪರಿಣಾಮಗಳು ಏನೇನು ಅಂದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಅಂತೀವಿ ನಾವು ಡ್ರೈ ಐ ಅಂತ ಹೇಳ್ತೀವಿ. ಡ್ರೈ ಅಲ್ಲಿ ಅಂದ್ರೆ ಕಣ್ಣಿನಲ್ಲಿರುವ ತೇವಾಂಶ ಬತ್ತಿ ಹೋಗುತ್ತೆ. ಅದರಿಂದ ಕಣ್ಣಲ್ಲಿ ಉರಿ ಬರೋದು, ಕಣ್ಣಿನ ಸುತ್ತ ನೋವು ಬರುವಂಥದ್ದು, ಕಣ್ಣು ಬ್ಲರ್ ಆಗುವಂಥದ್ದು. ಅದೇ ನಂತರ ನೀವು ಯಾವ ರೀತಿಯಲ್ಲಿ ಕೂತು ಆ ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಕೆ ಬಳಸ್ತಾ ಇರ್ತೀರ ಅನ್ನೋದ್ರ ಮೇಲೂ ತಮಗೆ ಕೆಲವೊಂದು ಸಿಂಪ್ಟಮ್ಸ್ ಬರ್ಬೋದು. ಸತತವಾಗಿ ತಲೆನೋವು ಬರುವಂಥದ್ದು, ಮತ್ತೆ ಶೋಲ್ಡರ್ ಪೇನ್ ಅಂತ ಭುಜದ ನೋವು, ಕತ್ತಿನ ನೋವು, ಅದೇ ತರ ನೀವು ಸರಿಯಾಗಿ ಕೂತ್ಕೊಳ್ಳಿಲ್ಲ ಅಂದ್ರೆ ಬೆನ್ನು ನೋವು ಸಹ ಶುರುವಾಗಬಹುದು. ಅದಲ್ಲದೆ ಈ ಡ್ರೈ ಐಸ್ ಅಂತ ಹೇಳಿದೆ, ಕಣ್ಣಿನ ತೇವಾಂಶ ಇದು ಹೇಗೆ ಬತ್ತುತ್ತೆ ಅನ್ನೋದಕ್ಕೆ ತಾವು ತಿಳಿದಿರುವ ಹಾಗೆ ಕಣ್ಣಲ್ಲಿ ಕೆಲವೊಂದು ಗ್ರಂಥಿಗಳಿರುತ್ತೆ. ಆ ಗ್ರಂಥಿಗಳಿಂದ ಸತತವಾಗಿ ಕಣ್ಣೀರು ಉತ್ಪತ್ತಿ ಆಗ್ತಾನೆ ಇರುತ್ತೆ. ಈ ಉತ್ಪತ್ತಿಯಾದ ಕಣ್ಣೀರು ತಾನಾಗ್ತಾನೆ ಆವಿಯಾಗೂ ಹೋಗ್ತಾ ಇರುತ್ತೆ, ಅಂದ್ರೆ ಎವಾಪರೇಟ್ ಆಗಿ ಹೋಗ್ತಾ ಇರುತ್ತೆ. ಸಹಜವಾಗಿ ನಾವೇನ್ ಮಾಡ್ತೀವಿ, ಯಾವುದೇ ಒಂದು ವಸ್ತುವನ್ನ ನೋಡುವಾಗ ನಮಗೆ ಗೊತ್ತಿಲ್ದಲೇನೆ ನಾವು ಬ್ಲಿಂಕ್ ಅಂತೀವಿ, ಕಣ್ಣನ್ನು ಮುಚ್ಚುವ ಪ್ರಕ್ರಿಯೆಗೆ ಬ್ಲಿಂಕಿಂಗ್ ಅಂತೀವಿ. ಗೊತ್ತಿಲ್ದನೆ ಸಹಜವಾಗಿ ಒಬ್ಬ ಮನುಷ್ಯ ಹದಿನೈದರಿಂದ ಹದಿನಾರು ಬಾರಿ ಒಂದು ನಿಮಿಷದಲ್ಲಿ ಮುಚ್ಚೋದು ತೆಗೆಯೋದನ್ನ ಮಾಡ್ತಾ ಇರ್ತಾನೆ. ಬಟ್ ಈ ಡಿಜಿಟಲ್ ಸ್ಕ್ರೀನ್ಗಳ ಮುಂದೆ ಕೂತಾಗ ಏನಾಗುತ್ತಂದ್ರೆ ನಾವು ರೆಪ್ಪೆ ಮುಚ್ಚೋದನ್ನ ತೆಗೆಯೋದನ್ನ ಮರ್ತು ಬಿಡ್ತೀವಿ. ಕಂಟಿನ್ಯೂಸ್ ಆ ಮಾನಿಟರ್ನ ನೋಡ್ತಿರುವಾಗ ಏನಾಗುತ್ತೆ, ಕಣ್ಣಿನ ಪರದೆ ಅಂದ್ರೆ ಕಣ್ಣಿನ ಕರಿಗುಡ್ಡೆ ಮೇಲೆ ತೇವಾಂಶದ ಒಂದು ನೀರಿನಾದ ಒಂದು ಪರದೆ ಇರುತ್ತೆ. ಆ ಪರದೆ ಒಣಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಣಗ್ಲಿಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕಣ್ಣು ಉರಿ ಸ್ಟಾರ್ಟ್ ಆಗುತ್ತೆ. ಬರ್ತಾ ಬರ್ತಾ ಬೆಳಕಿಗೆ ಕಣ್ ಬಿಡ್ಲಿಕ್ಕೆ ಆಗೋದು, ಮತ್ತೆ ಹೊರಗಡೆ ಹೋದಾಗ ಸೂರ್ಯನ ಕಿರಣಗಳಿಗೆ ಕಣ್ ಬಿಡ್ಲಿಕ್ಕೆ ಆಗದೆ ಇರೋದು, ಕಣ್ಣಿನ ನೋವು ಬರೋದು, ಸತತವಾಗಿ ಕಣ್ಣೀರು ಬರೋದು, ಕಣ್ ಕೆಂಪಾಗೋದು, ತಲೆನೋವು ಬರೋದು. ಇದು ಮಕ್ಕಳಲ್ಲಂತೂ ಸಹಜವಾಗಿ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದೆ. ಯಾಕಂದ್ರೆ ನೀವು ಇತ್ತೀಚಿನ ದಿನಗಳಿರ್ಬೋದು ನೋಡಿರ್ಬೋದು, ಎಷ್ಟು ಜೀವನ ನಮ್ದು ಬದಲಾಗಿದೆ ಅಂದ್ರೆ ಪುಸ್ತಕಗಳು ಈ ಬುಕ್ ಆಗಿದೆ, ಕಾನ್ಫರೆನ್ಸು ಮೀಟಿಂಗ್ಗಳು ವೆಬಿನಾರ್ಸ್ ಆಗಿದಾವೆ. ನಾವು ಬಳಕೆ ಒಂದು ಡಿಜಿಟಲ್ ಪೇಮೆಂಟ್, ಈಗ ಯಾವುದೇ ಒಂದು ಬಳಕೆ, ಒಂದು ಆ್ಯಪಿನ ಬಳಕೆ ಎಷ್ಟಾಗಿದೆ ಅಂದ್ರೆ ಏನೇ ಒಂದು ಹುಡುಕಬೇಕಂದ್ರೆ ನಾವು ಒಂದು ಮೊಬೈಲ್ ಕೈ ಹಾಕಿ ತೆಗಿಲಿಕ್ಕೆ ನೋಡ್ತೀವಿ. ಸೊ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ ಸ್ಕ್ರೀನ್ ಟೈಮ್ನ ಆದಷ್ಟು ಕಡಿಮೆ ಮಾಡಿ, ಆದ್ರಿಂದ ಈ ಸಿಂಪ್ಟಮ್ಸ್ನೆಲ್ಲ ತಡೆಗಟ್ಟಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ನಾನು ಮುಖ್ಯವಾಗಿ ಹೇಳಿದೆ, ಮಕ್ಕಳಲ್ಲಿ ಕಣ್ಣಿನ ದೋಷ ಇದ್ದಾಗಲೂ ಸಹ ಈ ಡಿಜಿಟಲ್ I strain ಜಾಸ್ತಿ ಆಗುತ್ತೆ. ಒಬ್ಬ ಮಗುವಲ್ಲಿ ಕಣ್ಣಿನ ದೋಷ ಇದೆ ಅಂತ ಹೇಗೆ ಕಂಡುಹಿಡಿಬೋದು ತಾವು ಅಂದ್ರೆ, ಒಂದು ಶಾಲೆಯಲ್ಲಿ ಅಥವಾ ಪೋಷಕರು, ಶಾಲೆಯಲ್ಲಿ ಎಸ್ಪೆಷಲಿ ಶಿಕ್ಷಕರು ಇದನ್ನ ಇವ ನೋಡ್ಬೋದು. ಒಬ್ಬ ಹಿಂದಿನ ಬೆಂಚಲ್ಲಿ ಅಥವಾ ಹಿಂದಿನ ಮ ಕೂತಿರೋ ಮಗು ಸರಿಯಾಗಿ ತನಗೆ ಬೋರ್ಡ್ ಕಾಣೋದಿಲ್ಲ ಅಂತ ಹೇಳ್ಬೋದು, ಅಥವಾ ಕಣ್ಣನ್ನು ಕಿವುಚಿ ಆದಷ್ಟು ಅವರು ದೂರದೃಷ್ಟಿ ನೋಡ್ತಾ ಇರ್ತಾರೆ. ಈ ಕಣ್ಣನ್ನು ಕಿವುಚೋದ್ರಿಂದ ಕಣ್ಣಿನ ದೃಷ್ಟಿ ಯಾಕೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದ್ರೆ ಪಿನ್ನೋಲ್ ಎಫೆಕ್ಟ್ ಅಂತೀವಿ. ಒಂದು ಸರಳವಾದ ವಿಧಾನದಿಂದ ಮಕ್ಕಳಿಗೆ ಕಣ್ಣಿನ ದೋಷ ಇದೆ ಅಂತ ತಿಳ್ಕೊಬೇಕಂದ್ರೆ ನೀವು ಏನೂ ಮಾಡ್ಬೇಕಾಗಿಲ್ಲ. ಒಂದು ಕಾಗದವನ್ನ ತಗೊಂಡು ಅದ್ರ ಮಧ್ಯದಲ್ಲಿ ಒಂದು ಪೆನ್ನಿನಿಂದ ಹೋಲ್ ಮಾಡಿ ಯಾವ ಮಗುವಿಗೆ ಕಣ್ಣು ಅಥವಾ ಬೋರ್ಡ್ ಕಾಣೋದಿಲ್ಲ ಅಂತಾರೋ ಅಂತ ಅಂತ ಹೋಲನ್ನ ಕಣ್ಣಿನ ಮುಂಭಾಗದಲ್ಲಿಟ್ಟು ಓದ್ಲಿಕ್ಕೆ ಕೇಳಿದ್ರೆ, ಸಪೋಸ್ ಅದು ಓದ್ಲಿಕ್ಕತ್ತಂದ್ರೆ ಅದರ ಅರ್ಥ ಕಣ್ಣಿನ ದೃಷ್ಟಿ ದೋಷ ಇದೆ, ಈ ಮಕ್ಕಳಿಗೆ ಕಣ್ಣಿನ ಗ್ಲಾಸಿನ ಅವಶ್ಯಕತೆ ಇದೆ ಅಂತ. ಕೆಲವೊಮ್ಮೆ ಗ್ಲಾಸಸ್ ಬಳಸದಿದ್ದಾಗ ಮಕ್ಕಳಲ್ಲಿ ಕಣ್ಕುಟಿಗೆ ಆಗುವಂಥದ್ದು, ಕಣ್ಣಿನ ಮೇಲೆ ಗುಳ್ಳೆಗಳಾಗುವಂಥದ್ದು, ನಾನಾ ತರದಲ್ಲಿ ಇದು ತೊಂದರೆಗಳು ಉಂಟಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಷ್ಟೇ ಅಲ್ಲದೆ ನಾವು ಯಾವ ವಾತಾವರಣದಲ್ಲಿ ಈ ಡಿಜಿಟಲ್ ಅಂದ್ರೆ ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಇವುಗಳ ಬಳಕೆ ಉಪಯೋಗಿಸ್ತಿದೀವಿ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ನೀವು ಸ ಈಗ ಒಂದು ಕಂಪ್ಯೂಟರ್ ಬಳಕೆ ಮಾಡುವಾಗ ಎ ಸಿ ಎದುರಿಗೆ ಡೈರೆಕ್ಟ್ ಆಗಿ ಕೂತ್ಕೊಂಡಿದ್ರೆ ಅಥವಾ ಫ್ಯಾನ್ ಎದುರಿಗೆ ಡೈರೆಕ್ಟ್ ಆಗಿ ಕೂತಿದ್ರೆ ಆ ಗಾಳಿ ರಭಸವಾಗಿ ಕಣ್ಣಿನ ಮೇಲೆ ಬಡಿಯೋದ್ರಿಂದ ಕಣ್ಣಿನ ತೇವಾಂಶ ಬತ್ತಿ ಹೋಗಿ ಈ ತರ ಡಿಜಿಟಲ್ I strain ಅಂತ ಜಾಸ್ತಿ ಆಗುತ್ತೆ. ಮತ್ತೊಂದೇನಂದ್ರೆ ತೇವಾಂಶ ಉತ್ತಮವಾಗಿರ್ಬೇಕು. ಎಸ್ಪೆಷಲಿ ಈ ಸಾಫ್ಟ್ವೇರ್ ಕಂಪನಿಯಲ್ಲಿ ನೋಡಬೇಕು, ಕಂಟಿನ್ಯೂಸ್ ಎ ಸಿ ರನ್ ಆಗ್ತಾ ಇರುತ್ತೆ, ಮಾಯಿಶ್ಚರ್ ಕಂಟೆಂಟ್ ಇರೋದಿಲ್ಲ ಅಥವಾ ತೇವಾಂಶ ಇರೋದಿಲ್ಲ. ಆ ತೇವಾಂಶ ಹೆಚ್ಚಿಗೆ ಇಲ್ದಾಗ್ಲೂ ಸಹ ಕಣ್ಣಿನಲ್ಲಿ ಡ್ರೈನೆಸ್ ಉಂಟಾಗಿ ಸ್ಟ್ರೈನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಪಾರ್ಟ್ ಫ್ರಮ್ that, ಇದು ಬಿಟ್ಟು ಕೆಲವೊಂದು ವಿಚಾರಗಳು ತಿಳ್ಕೊಬೇಕಾದ್ರೆ ತಾವು ಕಂಪ್ಯೂಟರ್ ಬಳಕೆ ಮಾಡುವಾಗ ಲೈಟಿನ ರಿಫ್ಲೆಕ್ಷನ್ ಅಥವಾ ಬೆಳಕು ಡೈರೆಕ್ಟ್ ಆಗಿ ಕಂಪ್ಯೂಟರ್ ಮೇಲೆ ಬೀಳಬಾರ್ದು. ಮತ್ತಿನ್ನೊಂದಂದ್ರೆ ಕಿಟಕಿ ಅಥವಾ ಮತ್ತೊಂದು ಹಿಂಭಾಗದಲ್ಲಿದ್ದಾಗ ಕಿಟಕಿಯ ರಿಫ್ಲೆಕ್ಷನ್ ಸಹ ಮಾನಿಟರ್ ಮೇಲೆ ಬೀಳಬಾರದು. ಗಾತ್ರನೂ ಬಹಳ ಮುಖ್ಯ.
ಮೊಬೈಲ್ ಬಳಕೆ ಯಾವುದೇ ಸ್ಕ್ರೀನ್ ಇರ್ಬೋದು, ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಯಾವುದು ಉಪಕರಣ ಹದಿನಾಲ್ಕು ಇಂಚಿನಗಿನ್ನ ಜಾಸ್ತಿ ಇರುತ್ತೋ ಅದರಲ್ಲಿ ತಮಗೆ ಕಂಫರ್ಟ್ ಲೆವೆಲ್ ಅಥವಾ ಆರಾಮತೆ ಜಾಸ್ತಿ ಇರುತ್ತೆ. ಸೊ ಮೊಬೈಲ್ಗಿಂತ ಒಂದು ಐಪ್ಯಾಡ್ ಬೆಟರ್, ಐಪ್ಯಾಡ್ಕಿನ್ನ ಲ್ಯಾಪ್ಟಾಪ್ ಬೆಟರ್, ಲ್ಯಾಪ್ಟಾಪ್ಕಿನ್ನ ಪ್ಯಾ ಇದು ಟಿವಿ ಬೆಟರ್ ಅಂತ ಹೇಳ್ತೀವಿ ನಾವು. ಮತ್ತೊಂದು ಮಕ್ಕಳಲ್ಲಿ ತಾವು ಗಮನಿಸಬಹುದಾದ ಅಂಶ ಅಂದ್ರೆ ದೃಷ್ಟಿದೋಷ ಹೇಗಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ ಮಕ್ಕಳು ಹಿಂದ್ ಕುತ್ಕೊಂಡು ಟಿವಿ ಕಾಣೋದಿಲ್ಲ ಅಂತ ಮುಂದೆ ಹೋಗಿ ನೋಡ್ಲಿಕ್ಕೆ ಹತ್ತಾರದು. ಅದು ಒಂದು ಒಂದು ಸಂಕೇತ ಮಕ್ಕಳಲ್ಲಿ ಕಣ್ಣಿನ ದೃಷ್ಟಿದೋಷ ಇರ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಒಂದು, ತಾವು ಕಂಪ್ಯೂಟರ್ ಬಳಕೆ ಮಾಡುವಾಗ ಕೆಲವೊಂದು ನೋಡ್ಬೇಕಾಗತ್ತೆ, ಡಿಸ್ಪ್ಲೇ ಯಾವ ತರದಿದೆ ಅಂತ ನೀವು ನೋಡ್ಬೋದು. ಮೊದಲಿನ ಕ ಡಿವೈಸಸ್ ಅಥವಾ ಮೊದಲಿನ ಉಪಕರಣಗಳು ನೋಡಿದ್ರೆ ಫ್ಲಿಕರಿಂಗ್ ಬಹಳ ಇರ್ತಾ ಇತ್ತು. ಈ ಎಂಬತ್ತನೇ ಇಸ್ವಿ ಕಂಪ್ಯೂಟರ್ಗಳಲ್ಲಿ ನೋಡಿದಾಗ ಕಣ್ ಸ್ಟ್ರೈನ್ ತುಂಬಾ ಆಗ್ತಾ ಇತ್ತು. ಈಗಿನ ಡಿವೈಸಸ್ ಅಥವಾ ಈಚಿನ ಉಪಕರಣಗಳಲ್ಲಿ ಫ್ಲಿಕರಿಂಗ್ ಕಡಿಮೆ ಆಗಿರೋದ್ರಿಂದ ಸ್ಟ್ರೈನ್ ಕಡಿಮೆ ಆಗ್ತಾ ಇದೆ, ಮತ್ತೆ ಸ್ಕ್ರೀನ್ ಕ್ವಾಲಿಟಿನೂ ಇಂಪ್ರೂವ್ ಆಗ್ತಾ ಬರ್ತಾ ಇದೆ. ಮೊದಲು ಏನು ಕ್ಯಾಥೋಡ್ ರೇ ಡಿಸ್ಪ್ಲೇ ಅಂತ ಇದ್ವಿ, ಈಗ L E D, L C D, O L E D ಡಿಸ್ಪ್ಲೇಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗ್ದಂಗೆಲ್ಲ ಕಂಫರ್ಟ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಮುಖ್ಯವಾದ ಕಾರಣ ಈ ತರ ಡಿಜಿಟಲ್ I strain ಆಗ್ಲಿಕ್ಕೆ ಎರ್ಗನಾಮಿಕ್ಸ್ ಅಂತೀವಿ. ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಯಾವ ರೀತಿಯಲ್ಲಿ ಕುತ್ಕೊಂಡಿದೀವಿ ಅನ್ನೋದು ಬಹಳ ಮುಖ್ಯ. ಒಂದು ಕಂಪ್ಯೂಟರ್ ಬಳಕೆ ಮಾಡುವಾಗ ನೆಟ್ಟ ನೇರವಾಗಿ ಕುತ್ಕೋಬೇಕು, ಬೆನ್ನಿನ ಮೇಲೆ ಮತ್ತೆ ಭುಜದ ಮೇಲೆ ಮತ್ತೆ ನೆಕ್ ಅಥವಾ ಕುತ್ತಿಗೆ ಮೇಲೆ ಜಾಸ್ತಿ ಒತ್ತಡ ಬೀಳಬಾರದು. ನಿಮ್ಮ ಮಾನಿಟರ್ ಏನಿದೆ ನೀವು ಕುತ್ಕೊಂಡಿರೋ ಕಣ್ಣಿನ ಮಟ್ಟಕ್ಕಿಂತ ಹತ್ತು ಅಥವಾ ಇಪ್ಪತ್ತು ಡಿಗ್ರಿ ಕೆಳಮಟ್ಟದಲ್ಲಿ ಇರಬೇಕು. ಮತ್ತೆ ನೀವು ಆದಷ್ಟು ಈಚ್ ಟೈಮ್ ಕೀಬೋರ್ಡ್ ಅಲ್ಲಿ ಕೀಪ್ಯಾಡ್ಸ್ ಇರ್ತಾವೆ ನೋಡಿರ್ಬೋದು, ಈಚ್ ಟೈಮ್ ಕೀಪ್ಯಾಡ್ ಮುಟ್ಟಿದಾಗ ಅಥವಾ ಪ್ರೆಸ್ ಮಾಡಿದಾಗ ಒಂದನ್ನು ಜ್ಞಾಪಕ ಇಟ್ಕೊಳ್ಳಿ, ಒಂದು ಸತಿ ಕಣ್ಣು ಮುಚ್ಚಿ ಒಂದ್ ಸತಿ ಕಣ್ ತೆಗಿರಿ, ಅದರಿಂದ ಸಾಕಷ್ಟು ಆರಾಮ ಇರುತ್ತೆ. ಮತ್ತೆ ಇನ್ನೊಂದು ಹೇಳ್ತೀವಿ ಫಾಂಟ್ ಸೈಜ್, ಅಂದ್ರೆ ಒಂದು ಅಕ್ಷರದ ಗಾತ್ರ ಅಥವಾ ಕಂಪ್ಯೂಟರ್ ಅಥವಾ ಮೊಬೈಲ್ ಅಲ್ಲಿ ಇರುತ್ತೆ, ಆದಷ್ಟು ದೊಡ್ಡದಿಟ್ಕೊಳ್ಳಿ. ಪ್ರಿಫರಬಲಿ ನೀವು ಕಂಪ್ಯೂಟರ್ ಯೂಸ್ ಮಾಡ್ತಿದ್ರೆ ಹನ್ನೆರಡು ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರ ಇಟ್ಕೋಬೇಕು. ಮೋಸ್ಟ್ ಆಫ್ the computer ಅಥವಾ ಲ್ಯಾಪ್ಟಾಪ್ಸ್ ಅಲ್ಲಿ ನೋಡ್ಬೋದು ಇತ್ತೀಚೆಗೆ ನೈಟ್ ಮೋಡ್ ಅಂತ ಇರುತ್ತೆ. ಅಂದ್ರೆ ನೀವು ರಾತ್ರಿ ಆಗ್ತಾ ಆಗ್ತಾ ಈ ಡಿಜಿಟಲ್ I strain ಸಾಮಾನ್ಯವಾಗಿ ಬರೋದೇ ನಿಮಗೆ ಸಂಜೆ ಆಗ್ತಾ ಆಗ್ತಾ, ಅಂದ್ರೆ ಬೆಳಗಿನ ಜಾವದಲ್ಲಿ ಎದ್ದಾಗ ತಮ್ಮ ಕಣ್ಣು ಉತ್ತಮ ಆಗಿರುತ್ತೆ, ಬರ್ತಾ ಬರ್ತಾ ಇದು ಯೂಸ್ ಮಾಡ್ತಾ ಮಾಡ್ತಾ ಸಂಜೆ ಆಗ್ತಾ ಆಗ್ತಾ ತಮ್ಮ ಕಣ್ಣಿನ ಮೇಲೆ ಪರಿಣಾಮ ಹೆಚ್ಚಾಗಿ ಬೀಳುತ್ತೆ. ಹಾಗಾಗಿ ಮಲಗೋದಕ್ಕಿಂತ ಮೂರು ಗಂಟೆ ಮುಂಚಿತವಾಗಿ ದಯವಿಟ್ಟು ನಿಮ್ಮ ಯಾವ ಡಿಜಿಟಲ್ ಸ್ಕ್ರೀನ್ಸ್ ನ ಮುಟ್ಟೋದಕ್ಕೆ ಆದಷ್ಟು ಪ್ರಯತ್ನ ಪಡಬೇಡ್ರಿ. ಮತ್ತೊಂದು ಹೇಳ್ಬೇಕಂದ್ರೆ ಒಂದು ಲೈಟ್ ಸ್ಪೆಕ್ಟ್ರಮ್ ಅಂತೀವಿ, ಅಂದ್ರೆ ಒಂದು ಬೆಳಕನ್ನು ನೋಡುವಾಗ ಅದರಲ್ಲಿ ತುಂಬವಾದ ಕಲರ್ಸ್ ಅಥವಾ ಬಣ್ಣಗಳಿರುತ್ತೆ. ಅದರಲ್ಲೂ ಮುಖ್ಯವಾದ ಬಣ್ಣ ಕಣ್ಣಿಗೆ ಮುಖ್ಯವಾದ್ದು ಅಂದ್ರೆ ನೀಲಿ ಬಣ್ಣ, ಬ್ಲೂ ಬಣ್ಣ ಅಂತ ಹೇಳ್ತೀವಿ. ಅದೇನಾಗುತ್ತೆ, most of the devices, mobile ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಇವುಗಳಿಂದ ಏನಾಗುತ್ತೆ, ನೀಲಿ ಬಣ್ಣದ ರೇಡಿಯೇಷನ್ ಜಾಸ್ತಿ ಬರುತ್ತೆ. ಇದರಿಂದ ಕಣ್ಣಿನ ಮೇಲೆ ಆಗೋ ಪರಿಣಾಮ ಏನು ಅಂದ್ರೆ, ನಮ್ಮ ಯಾವುದೇ ಪ್ರಕ್ರಿಯೆ ಆಗ್ಬೋದು ಮೈಯಲ್ಲಿ ಒಂದು ಹಾರ್ಮೋನ್ ಡಿಪೆಂಡೆಂಟ್ ಅಂತೀವಿ, ಒಂದು ಹಾರ್ಮೋನ್ಸ್ ಅಂತ ಕೆಮಿಕಲ್ಸ್ ಲಿಬರೇಟ್ ಆಗ್ತಾವೆ ಮೈಯಲ್ಲಿ. ಅದರಿಂದ ನಮ್ಮ ನಿದ್ದೆ ಮಾಡೋ ಪ್ರಕ್ರಿಯೆ ಇರ್ಬೋದು, ಮತ್ತೊಂದಿರೋದು ಎಲ್ಲದೂ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಈ ನೀಲಿ ಬಣ್ಣದ ಹೆಚ್ಚಿನ ಸಮಯದಲ್ಲಿ ತಮ್ಮ ಕಣ್ಣುಗಳ ಮೇಲೆ ಅಥವಾ ಎಕ್ಸ್ಪೋಸ್ ಆಗೋದ್ರಿಂದ ಏನಾಗುತ್ತೆ, ಮೈಯಲ್ಲಿ ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ ಲಿಬರೇಟ್ ಆಗ್ತಾ ಇರುತ್ತೆ. ಆ ಮೆಲಟೋನಿನ್ ಹಾರ್ಮೋನಿನಲ್ಲಿ ಏರುಪೇರಾಗುತ್ತೆ. ಈ ಮೆಲಟೋನಿನ್ ಹಾರ್ಮೋನ್ ಏರುಪೇರಾದಾಗ ಎಸ್ಪೆಷಲಿ ರಾತ್ರಿಯ ಸಮಯದಲ್ಲಿ ಏನಾಗುತ್ತಂದ್ರೆ ತಮ್ಮ ನಿದ್ದೆ ಏರುಪೇರಾಗುತ್ತೆ. ನಿದ್ದೆ ಪೇರು ಏರುಪೇರಾಗದಾಗ ಡೆಫಿನೆಟ್ಲಿ ಕಣ್ಣಿನ ಮೇಲೆ, ಆರೋಗ್ಯದ ಮೇಲೆ, ಸಮಯದ ಮೇಲೆ ತೊಂದರೆ ಆಗುತ್ತೆ. ಹಾಗಾಗಿ ಕೆಲವೊಮ್ಮೆ ನಾವೇನ್ ಮಾಡ್ತೀವಿ, ಕಂಪ್ಯೂಟರ್ ಬಳಕೆ ಮಾಡುವಾಗ ಇತ್ತೀಚಿನ ದಿನಗಳಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೋಡಿರ್ಬೋದು, ಬ್ಲೂ ಬ್ಲಾಕಿಂಗ್ ಗ್ಲಾಸಸ್ ಅಂತಂದ್ರೆ ನೀಲಿ ಬಣ್ಣದ ಕಲರ್ ಅಥವಾ ಬಣ್ಣವನ್ನ ತಡೆಗಟ್ಟುವ ಗ್ಲಾಸಸ್. ಅದರಿಂದ ಏನಾಗುತ್ತೆ, ತಮ್ಮ ಕಣ್ಣಿನ ಮೇಲೆ ಒತ್ತಡ ಬೀಳುವಂಥದ್ದು ಅಥವಾ ನಿದ್ದೆ ಪ್ರಕ್ರಿಯೆ ಚೇಂಜ್ ಆಗೋಂಥದ್ದು, ಕಣ್ಣಿನ ಮೇಲೆ ಸ್ಟ್ರೈನ್ ಆಗೋಂಥದ್ದು, ಇವೆಲ್ಲ ಪರಿಣಾಮಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತೊಂದು ಇನ್ನೊಂದು ತಿಳ್ಕೊಬೇಕಾದ ವಿಚಾರ ಅಂದ್ರೆ, ತಾವು ಯಾವುದೇ ಒಂದು ಕಂಪ್ಯೂಟರ್ ಯೂಸ್ ಮಾಡುವಾಗ ಮಧ್ಯ ಮಧ್ಯದಲ್ಲಿ ವಿಶ್ರಮಿಸೋದು ಬಹಳ ಮುಖ್ಯವಾದ್ದು. ಅದರರ್ಥ ಪ್ರತಿ ಇಪ್ಪತ್ತು ನಿಮಿಷದ ತಮ್ಮ ಕಂಪ್ಯೂಟರ್ ಕೆಲಸದ ನಂತರ ನಾವೇನ್ ಸಜೆಸ್ಟ್ ಮಾಡ್ತೀವಿ ಅಂದ್ರೆ, ಇಪ್ಪತ್ತು ಸೆಕೆಂಡಿನವರೆಗೂ ಕಂಪ್ಯೂಟರ್ನ ಬಿಟ್ಟು ನೀವು ಯಾವುದಾದ್ರೂ ಇಪ್ಪತ್ತು ಅಡಿ ದೂರದಲ್ಲಿರೋ ವಸ್ತುವನ್ನ ನೋಡಿದ್ರೆ ಅದಕ್ಕೊಂಥರ ರಿಲ್ಯಾಕ್ಸಿಂಗ್ ಪ್ರೊಸೀಜರ್ ಅಂತೀವಿ. ಅದಕ್ಕೆ ಇಪ್ಪತ್ತು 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 ಟ್ವೆಂಟಿ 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 ರೂಲ್ ಅಂತೀವಿ. ಈಗ ಹೆಂಗೆ ಕ್ರಿಕೆಟ್ ಅಲ್ಲಿ ಟ್ವೆಂಟಿ ಟ್ವೆಂಟಿನೋ ಈ ಕಂಪ್ಯೂಟರ್ ಯೂಸೇಜ್ಗೂ ಇದನ್ನ ಬಳಸ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಅಲ್ದಲೆ ಇದನ್ನ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ದಯವಿಟ್ಟು ಇಪ್ಪತ್ತು ನಿಮಿಷದ ಅಥವಾ ಮೂವತ್ತು ನಿಮಿಷದ ನಿಮ್ಮ ಕಂಪ್ಯೂಟರ್ ಬಳಕೆಯ ನಂತರ ಒಂದು ಇಪ್ಪತ್ತು ಸೆಕೆಂಡ್ ಕಣ್ಣು ಮುಚ್ಚಿ ತೆಗೆಯೋದ್ರಿಂದ ಏನಾಗುತ್ತೆ, ತುಂಬಾ ಆರಾಮಾಗಿ ಕಣ್ಣಿನ ತೇವಾಂಶನೂ ಮೇಂಟೈನ್ ಆಗಿರುತ್ತೆ. ಮತ್ತೊಂದು ತಿಳ್ಕೊಬೇಕಾದ ಮುಖ್ಯವಾದ ಅಂಶ ಅಂದ್ರೆ, ನೀವು ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ನೋಡಿರ್ಬೋದು, ಕಾಂಟ್ಯಾಕ್ಟ್ ಲೆನ್ಸಿನ ಬಳಕೆ ಇತ್ತೀಚೆಗೆ ಹೆಚ್ಚಿಗೆ ಆಗೋಗಿದೆ. ಕಾಂಟ್ಯಾಕ್ಟ್ ಲೆನ್ಸ್ ಅಂದ್ರೆ ಯಾರಿಗೆ ಕನ್ನಡಕ ಧರಿಸ್ಲಿಕ್ಕೆ ಇಷ್ಟ ಇರೋದಿಲ್ವೋ ಅವರು ಕಾಂಟ್ಯಾಕ್ಟ್ ಲೆನ್ಸ್ ಕಣ್ಣಿನ ಮುಂದೆ ಹಾಕೋತಾರೆ, ಮತ್ತೆ ಒಂದು ಐದಾರು ಗಂಟೆಗಳ ನಂತರ ತೆಗಿತಾರೆ. ಈ ಕಾಂಟ್ಯಾಕ್ಟ್ ಲೆನ್ಸ್ ಹೆಚ್ಚಿನ ಬಳಕೆಯಿಂದ ಅಥವಾ ಅದನ್ನ ಹಾಕೊಂಡು ಮಲಗೋದ್ರಿಂದ ಮತ್ತೊಂದರಿಂದ ಆಗೋ ದುಷ್ಪರಿಣಾಮಗಳೇನಂದ್ರೆ, ಈ ಕಾಂಟ್ಯಾಕ್ಟ್ ಲೆನ್ಸ್ ನಾವು ಕಣ್ಣಿನ ಕರಿಗುಡ್ಡೆ ಮೇಲೆ ಹಾಕೋದ್ರಿಂದ ಆ ಕಣ್ಣಿನ ಗುರಿ ಕರಿಗುಡ್ಡೆ ಮೇಲೆ ಇರೋ ತೇವಾಂಶ ದಿನ ದಿನಕ್ಕೂ ಬತ್ತುತ್ತಾ ಹೋಗುತ್ತೆ. ಕಣ್ಣಿನ ಕರಿಗುಡ್ಡೆ ತನ್ನ ಸತ್ವವನ್ನು ಕಳ್ಕೊಳ್ಳುತ್ತೆ, ಕಣ್ಣಿನ ಕರಿಗುಡ್ಡೆಯಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಳ್ಳುತ್ತೆ. ಮತ್ತೆ ತಾವು ಮಲಗಿ ಅದನ್ನ ಹಾಕೊಂಡು ಮಲಗದಾಗ ಕಣ್ಣಿನ ಇನ್ಫೆಕ್ಷನ್, ಕರಿಗುಡ್ಡೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಲೆನ್ಸಿನ ಬಳಕೆ ಆದಷ್ಟು ಕಡಿಮೆ ಮಾಡೋದು ಒಳ್ಳೇದು, ಎಸ್ಪೆಷಲಿ ಈಗಿನ ಪದ್ಧತಿಗಳು. ಮೊದಲಾದರೆ ಕನ್ನಡಕವನ್ನು ತೆಗಿಲಿಕ್ಕೆ ಕಾಂಟ್ಯಾಕ್ಟ್ ಲೆನ್ಸ್ ಬಿಟ್ಟರೆ ಬೇರೆ ಪರಿಹಾರಗಳು ಇರಲಿಲ್ಲ. ಈಗ ಇಷ್ಟೆಲ್ಲ ಪರಿಹಾರಗಳು ಬಂದಿದೆ. ಪರಿಹಾರಗಳು ಏನಂದ್ರೆ, ನಾವು ಲೇಸರ್ ಮುಖಾಂತರ ಕಣ್ಣಿನ ನಂಬರ್ಗಳನ್ನ ತೆಗಿಲಿಕ್ಕೆ ತೆಗಿಬಹುದು, ಆದರೂ ಎಸ್ಪೆಷಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಕರರು ಇರೋರಲ್ಲಿ. ಹಾಗಾಗಿ ಕಾಂಟ್ಯಾಕ್ಟ್ ಲೆನ್ಸಿನ ಬಳಕೆನೂ ಕಡಿಮೆ ಮಾಡುವಂಥದ್ದು ಬಹಳ ಮುಖ್ಯವಾದ್ದು. ಸಹಜವಾಗಿ ನಾವು ದೈಹಿಕವಾಗಿ ಆಗುವಂಥ ಲಕ್ಷಣಗಳನ್ನ ನಾವು ಕಂಪ್ಯೂಟರ್ ರಿಲೇಟೆಡ್ ಅಂತ ಯಾವತ್ತೂ ಹೋಲಿಸೋದಿಲ್ಲ. ಏನಾದರೂ ಕಣ್ಣಿಗೆ ತೊಂದರೆ ಆದ್ರೆ ಕಂಪ್ಯೂಟರ್ ಇಂದ ಇರ್ಬೋದು. ನೀವು ಕಣ್ಣಿನ ತೊಂದರೆಗಳಿಗೆ ಮಕ್ಕಳನ್ನ ಪೋಷಕರು ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಬರೋದು ನೋಡಿದ್ರೆ ಮೊದಲನೇ ತೊಂದರೆ ಅವ್ರ ಲಕ್ಷಣಗಳು ಹೇಳುವಂಥದ್ದಂದ್ರೆ ಕಣ್ಣು ಸರಿ ಕಾಣೋದಿಲ್ಲ. ಅದು ಯಾಕೆ ಸರಿ ಕಾಣೋದಿಲ್ಲ ಅಂದ್ರೆ ಅಸ್ತಿನೋಪಿಯಾ ಅಂತೀವಿ. ಅಸ್ತಿನೋಪಿಯಾ ಅಂದ್ರೆ I fatigue ಅಂತ ಹೇಳ್ತೀವಿ. ಈಗ ನಾವು ಒಂದು ಎಕ್ಸಸೈಸ್ ಮಾಡುವಾಗ ಒಂದು ವೆಯ್ಟ್ ಅನ್ನ ಕಂಟಿನ್ಯೂಸ್ ಲಿಫ್ಟ್ ಅಥವಾ ಎತ್ತುತ್ತಾ ಹೋದಾಗ ಹೆಂಗೆ ತೋಳಬಲದ ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೋ ಅದೇ ತರ ಮಕ್ಕಳಲ್ಲಿ ಅಥವಾ ವಯಸ್ಕರಲ್ಲಿ ಕಂಟಿನ್ಯೂಸ್ ಒಂದು ಹತ್ರದ ವಸ್ತುವನ್ನ ನೋಡ್ತಾ ನೋಡ್ತಾ ಹೋದಂಗೆಲ್ಲ ಮಸಲ್ ಫೆಟೀಗ್ ಆಗೋಗುತ್ತೆ. ಮಸಲ್ ಫೆಟೀಗ್ ಅಥವಾ ಅದರದ ದೌರ್ಬಲ್ಯತೆ ಉಂಟಾಗುತ್ತೆ. ದೌರ್ಬಲ್ಯತೆ ಉಂಟಾದಾಗ ಏನಾಗುತ್ತೆ, ಈವನ್ ಹತ್ರದ ವಸ್ತುಗಳನ್ನು ಬ್ಲರ್ ಆಗುತ್ತೆ, ದೂರದ ವಸ್ತುಗಳನ್ನು ಬ್ಲರ್ ಆಗುತ್ತೆ. ಅದಕ್ಕೆ ಕೆಲವೊಂದು ಎಕ್ಸಸೈಸಸ್ ಮಾಡೋದ್ರಿಂದ ಖಂಡಿತವಾಗಲೂ ತಾವು ಕಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಏನಂತ ಎಕ್ಸಸೈಸ್ಗಳನ್ನ ಮಾಡ್ತೀವಂದ್ರೆ, ತಾವು ಗೊತ್ತಿರ್ಬೋದು, ದೈಹದ ಶಕ್ತಿಯನ್ನ ಬಲಪಡಿಸ್ಲಿಕ್ಕೆ ನಾವು ಪುಷಪ್ಸ್ ಅಂತ ಎಕ್ಸಸೈಸ್ ಮಾಡ್ತೀವಿ. ಅದೇ ತರ ಕಣ್ಣಿಗೆ ಕೆಲವೊಂದು ಪುಷಪ್ಸ್ ಎಕ್ಸಸೈಸಸ್ ನಾನು ಹೇಳ್ತೀನಿ. ಏನು ಮಾಡೋಕ್ಕೂ ಆಗಿಲ್ಲ, ಸರಳವಾಗಿ ಒಂದು ಪೆನ್ ಅಥವಾ ಪೆನ್ಸಿಲ್ ಇಟ್ಕೊಳ್ಳಿ, ಕೈ ಸ್ಟ್ರೆಚ್ ಆಗಿರೋ ಡಿಸ್ಟೆನ್ಸ್ ಅಲ್ಲಿ ಆ ತುದಿಯನ್ನ ನೋಡ್ತಾ ಇರಿ. ತುದಿಯನ್ನು ನೋಡ್ತಾ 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 ಕಣ್ಣಿನ ಹತ್ರಕ್ಕೆ ಎಲ್ಲಿಯವರೆಗೂ ಬೆರಳಿನ ತುದಿ ತಮಗೆ ಬ್ಲರ್ ಆಗೋದಿಲ್ವೋ ಆ ತರ ಕಂಟಿನ್ಯೂಸ್ ಒಂದು ಎಂಟರಿಂದ ಹತ್ತು ಬಾರಿ ಅದನ್ನ ಮಾಡ್ತಾ ಇರಿ. ಅದರಿಂದ ಏನಾಗುತ್ತಂದ್ರೆ ಕಣ್ಣಿನ ಮಸಲ್ಸ್ ಅನ್ನೋ ಸ್ನಾಯುಗಳೇನಿರುತ್ತೆ ಅದಕ್ಕೆ ಬಲವರ್ಧನೆ ಒಂದೇ ಆಗಿ ನಿಮಗೆ ಹತ್ರದ ನೋಡೋ ಎಬಿಲಿಟಿ ಸ್ವಲ್ಪ ಹೆಚ್ಚಿತವಾಗುತ್ತೆ. ಮತ್ತೊಂದು ಎಕ್ಸಸೈಸ್ ಏನಂದ್ರೆ, ಇನ್ನೊಂದು ತಾವು ಮಾಡ್ಬೋದಂದ್ರೆ ಎರಡು ಬೆರಳುಗಳನ್ನ ಈ ತರ ಹಿಡ್ಕೊಂಡು ಒಂದು ತುದಿಯ ಬೆರಳನ್ನು ಒಂದ್ಸತಿ ನೋಡ್ಬೇಕು, ಇನ್ನೊಂದು ತುದಿಯ ಬೆರಳನ್ನು ನೋಡ್ಬೇಕು. ಕಂಟಿನ್ಯೂಸ್ ಆಲ್ಟರ್ನೇಟ್ ನೋಡೋದ್ರಿಂದನೂ ಕಣ್ಣಿಗೆ ಒಂದು ಎಕ್ಸಸೈಸ್ ಆಗುತ್ತೆ. ಮತ್ತೆ ಕಣ್ಣಿನ ಆಕೃತಿಗಳನ್ನು, ಕಣ್ಣಿನ ಡೈರೆಕ್ಷನ್ ಒನ್ ಡೈರೆಕ್ಷನ್ ಇಂದ ಇನ್ನೊಂದು ಡೈರೆಕ್ಷನ್ ಮೂವ್ ಮೂವ್ ಮಾಡೋದ್ರಿಂದ, ಅಥವಾ ಕೆಲವೊಮ್ಮೆ ಏನ್ ಮಾಡ್ಬೇಕಂದ್ರೆ ಎರಡು ಅಂಗೈಯಲ್ಲಿರೋ ಎರಡು ಕೈಯನ್ನ ಚೆನ್ನಾಗಿ ರಬ್ ಮಾಡ್ಬಿಟ್ಟು ತಾವು ಕಣ್ಣಿನ ಮೇಲೆ ಸ್ವಲ್ಪ ಹೊತ್ತು ಒತ್ತಿ ಹಿಡಿಯೋದ್ರಿಂದ ವಾರ್ಮ್ ಕಂಪ್ರೆಷನ್ ಅಂತೀವಿ. ಆ ತರ ಮಾಡೋದ್ರಿಂದನೂ ಕಣ್ಣಿಗೆ ಆರಾಮಾಗುತ್ತಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಾವು ಯಾವುದೇ ಮಕ್ಕಳಲ್ಲಿ ಎಸ್ಪೆಷಲಿ ಇತ್ತೀಚಿನ ಬಳಕೆ ಜಾಸ್ತಿ ಆಗಿ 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 ಕಣ್ಣಿನ ಮೇಲೆ ತುಂಬಾ ಪರಿಣಾಮ ಆಗ್ತಾ ಇದೆ. ಕಣ್ಣಿನ ಕನ್ನಡಕ ಬಂದಿರೋದನ್ನ ನಾವೇನಾದರೂ ಮಕ್ಕಳಲ್ಲಿ ಎಂಟು ವರ್ಷದ ಒಳಗೆ ಗುರುತಿಸ್ದಲೇ ಅದನ್ನ ಸರಿಪಡಿಸ್ದಲೇ ಹೋದ್ರೆ ಆ ದೃಷ್ಟಿದೋಷ ಪರ್ಮನೆಂಟ್ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲಾ ಪೋಷಕರಿರ್ಬೋದು ಅಥವಾ ಶಾಲೆ ಶಿಕ್ಷಕ ಶಿಕ್ಷಕಿಯರಿರ್ಬೋದು, ಸಹಜವಾಗಿ ಎಲ್ಲಾ ಶಾಲೆಗಳಲ್ಲೂ ಕಣ್ಣಿನ ತಪಾಸಣೆ ಆಗ್ತಾನೆ ಇರುತ್ತೆ. ಅವರಲ್ಲಿ ಮಕ್ಕಳಲ್ಲಿ ಗುರುತಿಸ್ಬಿಟ್ಟು ಯಾರಿಗೆ ದೃಷ್ಟಿದೋಷ ಇದೆಯೋ ಅವರಿಗೆ ಕನ್ನಡಕವನ್ನ ಕೊಟ್ಬಿಟ್ಟು, ಅದು ಎಸ್ಪೆಷಲಿ ಕನ್ನಡಕದಲ್ಲಿ ನಾನಾ ವೆರೈಟಿ ಕನ್ನಡಕದ ಇದೆ. ಸಹಜವಾಗಿ ಮಕ್ಕಳಲ್ಲಿ ಬರೋದು ದೂರ ದೃಷ್ಟಿದೋಷ, ತಮಗೆ ಹತ್ರ ದೃಷ್ಟಿ ದೋಷ ಬರೋದು ಅಥವಾ ಸಹಜವಾಗಿ ನಲವತ್ತು ವರ್ಷದ ನಂತರ ಬರುತ್ತೆ, ಅದಕ್ಕೆ ಪ್ರೆಸ್ಬಯೋಪಿಯಾ ಅಂತೀವಿ. ಆ ಥರದ್ದಕ್ಕೆ ನಲವತ್ತು ವರ್ಷ ಆದ್ಮೇಲೆ ಯಾರಾದ್ರೂ ಆಗಿರ್ಲಿ ನಲವತ್ ನಲವತ್ತೈದು ವರ್ಷ ಆದಾಗ ಇನ್ನೆವಿಟಬಲ್ ಅಂದ್ರೆ ಸಹಜವಾಗಿ ಹತ್ರ ದೃಷ್ಟಿಗೆ ಕನ್ನಡಕ ಹಾಕ್ಲೇಬೇಕಾಗತ್ತೆ. ಮಕ್ಕಳಲ್ಲಿ ಏನಾಗುತ್ತೆ, ನನ್ನಲ್ಲಿ ಪೋಷಕರು ಸಹಜವಾಗಿ ಹೇಳೋದೇನಂದ್ರೆ, ಸರ್ ಸಹಜವಾಗಿ ಮೊಬೈಲ್ ನೋಡ್ತಾನೆ, ಬುಕ್ ಬರೀತಾನೆ, ಬುಕ್ ಓದ್ತಾನೆ, ಬರೀತಾನೆ, ನೀವೇನ್ ಕನ್ನಡಕದ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಾ? ಅವರಿಗೆ ಬರೋದು ಆ ವಯಸ್ಸಿನಲ್ಲಿ ಸಹಜವಾಗಿ ಬರೋದು ದೂರದೃಷ್ಟಿ ದೋಷ. ಎಷ್ಟೇ ಕನ್ನಡಕದ ನಂಬರ್ ಇದ್ರೂ ಸಹ, ಕನ್ನಡಕದ ದೋಷ ಇದ್ರೂ ಸಹ ಹತ್ರದ ದೃಷ್ಟಿ ನಾರ್ಮಲ್ ಇರ್ಬೋದು. ಸೊ ಮಕ್ಕಳಲ್ಲಿ ಸಹಜವಾಗಿ ಹತ್ರದ ದೃಷ್ಟಿ ಮೇಲೆ ಹೇಳ್ಬೇಡಿ. ಮತ್ತೆ ಕೆಲವೊಬ್ರು ಹೇಳ್ತಾರೆ, ಸರ್ ಏನ್ ಸರ್ ಇಷ್ಟು ನಮ್ಮನೇಲಿ ನನಗಿಲ್ಲ ಕನ್ನಡಕದ ದೃಷ್ಟಿ ದೋಷ ಇಲ್ಲ, ನನ್ನ ತಾಯಿ ತಂದೆ ತಾಯಿಗಿಲ್ಲ, ನನ್ನ ಹೆಂಡತಿಗಿಲ್ಲ, ಏನ್ ನನ್ನ ಮಗನಿಗೆ ಇಷ್ಟು ಬೇಗ ಕನ್ನಡಕ ಬಂದಿದೆ ಅಂತ ಹೇಳ್ತಾರೆ. ದಯವಿಟ್ಟು ಒಬ್ಬ ವೈದ್ಯ ಕನ್ನಡಕ ಇದೆ ಅಂತ ಸಲಹೆ ಮಾಡಿದ್ರೆ ಅದ ಸಲಹೆ ತಗೊಂಡು ಖಂಡಿತವಾಗ್ಲೂ ಅದನ್ನ ಧರಿಸಿ ಅದಕ್ಕೆ ಸರಿಯಾದ ಪರಿಹಾರ ಕಂಡುಹಿಡ್ಕೋಬೇಕಂತ ಹೇಳ್ತೀನಿ. ಈಗ ದೊಡ್ಡರಲ್ಲಿ ಬಂದಾಗ ನಾನು ಹೇಳಿದೆ, ನಲವತ್ತು ವಯಸ್ಸಿನ ನಂತರ ಕಂಪ್ಯೂಟರ್ ಯೂಸ್ ಅಥವಾ ಮತ್ತೊಂದು ಬಳಕೆಗೆ ಕನ್ನಡಕದ ಅವಶ್ಯಕತೆ ಬೇಕೇ ಬೇಕು ಅಂತ. ಈ ಕನ್ನಡಕದ ಅವಶ್ಯಕತೆ ನಲವತ್ತೈದು ವರ್ಷದ ನಂತರ ಬೇಕಾದಾಗ ಕನ್ನಡಕ ಯಾವ ತರದ ಕನ್ನಡಕ ಬಹಳ ಮುಖ್ಯವಾದ್ದು ಈ ಮೊಬೈಲ್ ಅಥವಾ ಕಂಪ್ಯೂಟರ್ ನೋಡ್ಲಿಕ್ಕೆ ಅಂದ್ರೆ, ಸಹಜವಾಗಿ ಕನ್ನಡಕದಲ್ಲಿ ಎರಡು ವಿಧಾನ ಬರುತ್ತೆ ನಲವತ್ತು ವರ್ಷದ. ಒಂದು ಬೈಫೋಕಲ್ ಗ್ಲಾಸ್ ಅಂತೀವಿ, ಅಂದ್ರೆ ದೂರ ಮತ್ತು ಹತ್ತಿರದ ದೃಷ್ಟಿದೋಷದ ಮಧ್ಯದಲ್ಲಿ ಒಂದು ಲೈನ್ ಇರುತ್ತೆ. ಮತ್ತು ಇನ್ನೊಂದು ಪ್ರೋಗ್ರೆಸಿವ್ ಗ್ಲಾಸ್ ಅಂತತ್ತೆ, ಎರಡರ ಮಧ್ಯ ಒಂದು ಏನು ರೇಖೆ ಇರೋದಿಲ್ಲ, ನೋಡೋದಕ್ಕೆ ಒಂದೇ ಗ್ಲಾಸ್ ಕಾಣಿಸುತ್ತೆ. Progressive glasses are any day better than bifocal ಅಂತ ಹೇಳ್ತೀವಿ. ಯಾಕಂದ್ರೆ ನೋಡೋದಕ್ಕೆ ಸತತವಾಗಿ ತಲೆ ಎತ್ತಿ ನೋಡುವಾಗ ಮಾಡುವಾಗ ಮತ್ತೊಂದು ತೊಂದರೆಗಳು ಇರೋದಿಲ್ಲ. ಇನ್ನೊಂದು ಮುಖ್ಯವಾದ ಅಂಶ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ತಾವು ಒಂದು ಟೆಕ್ಸ್ಟ್ ನ ಅಥವಾ ಯಾವ್ದಾರ ಒಂದು ಬರೆದಿರುವಂತ ಮೆಟೀರಿಯಲ್ ನ ಇಟ್ಕೊಂಡು ಕಂಪ್ಯೂಟರ್ ಟೈಪ್ ಮಾಡ್ತಾ ಇರ್ತೀರ. ಸಹಜವಾಗಿ ಅದನ್ನ ಕೀಬೋರ್ಡ್ ಪಕ್ಕದಲ್ಲಿ ಇಟ್ಕೊಂಡು ಟೈಪ್ ಮಾಡಬೇಡಿ. ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಏನಿರುತ್ತೆ ಅದ್ರ ಪಕ್ಕದಲ್ಲಿ ಒಂದು ಕ್ಲಿಪ್ ಅಥವಾ ಸ್ಟ್ಯಾಂಡ್ ಹಾಕ್ಬಿಟ್ಟು ಸೈಮಲ್ಟೇನಿಯಸ್ ಆಗಿ ನೋಡ್ಕೋತಾ ಮಾಡೋದ್ರಿಂದನೂ ತಮಗೆ ಆರಾಮ್ ಅನ್ಸುತ್ತೆ. ಬಟ್ ಮುಖ್ಯವಾದ ಇಲ್ಲಿ ತಿಳ್ಕೊಬೇಕಿದ್ದೇನಂದ್ರೆ ಬ್ರೈಟ್ನೆಸ್ ಕಮ್ಮಿ ಮಾಡ್ಕೋಬೇಕು, ಆಂಟಿ ಗ್ಲೇರ್ ಸ್ಕ್ರೀನ್ ಅಂತ ತಕ್ಕೋಬೇಕು. ಸೊ ಈ ನಾನಾ ತರದ ವಿಚಾರಗಳಿಂದ ಕಣ್ಣನ್ನ ತಡೆಗಟ್ಟಬಹುದು ಅಂತ ಹೇಳಲಿಕ್ಕೆ ಬರ್ತೀನಿ. ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕಂತೆ ಮೂರು ತರದ ಮುಖ್ಯವಾಗಿ, ಒಂದು ದೈಹಿಕ ಆರೋಗ್ಯ, ಒಂದು ಮಾನಸಿಕ ಆರೋಗ್ಯ, ಒಂದು ಸಾಮಾಜಿಕ ಆರೋಗ್ಯ. ಈ ಮೂರು ಆರೋಗ್ಯಗಳು ಈ ಡಿಜಿಟಲ್ ಬಳಕೆಯಿಂದ ಹಾಳಾಗ್ತಿದೆ ಇತ್ತೀಚೆಗೆ ಅಂತ ಹೇಳ್ತೀನಿ. ಹಾಗಾಗಿ ಪೋಷಕರು ಎಚ್ಚೆತ್ತುಕೊಂಡು ಅದಕ್ಕೆ ಸರಿಯಾದ ಪರಿಹಾರ ಕಂಡುಹಿಡ್ಕೋಬೇಕು ಮತ್ತು ಸೂಕ್ತವಾದ ಕಣ್ಣಿನ ಸಲಹೆ ತಂದ್ಕೊಂಡು ತಮ್ಮ ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬೇಕು ಅಂತ ಹೇಳ್ಕೊತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ.